Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶನಿವಾರ ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದು ನೆಕ್ಸ್ಟ್ ಡೇ ನಾನು ಕಲಶ ಪೂಜೆ ಮಾಡಿಬಿಟ್ಟು ಎಲ್ಲನೂ ತೆಗಿತಾ ಇದ್ದೀನಿ. ಆ್ಯಕ್ಚುಲಾಗಿ ಒಂಬತ್ತು ಗಂಟೆಯಿಂದ ಹತ್ತುವರೆ ರಾಹುಗಾಲ ಇದೆ, ಅಷ್ಟೊತ್ತಿಗೆ ನಾನು ಕಲಶನ ತೆಗಿಬೇಕು. ಆಮೇಲೆ ಹತ್ತುವರೆ ಮೇಲೆ ಅಂದರೆ ಆಗೋದೇ ಇಲ್ಲ, ಬಿಲ್ಡಿಂಗ್ ಹತ್ರ ಕೂಡ ಹೋಗಬೇಕಾಗಿತ್ತು. ಹಾಗಾಗಿ ಬೆಳಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಇವಾಗ ನಾನು ಕಲಶನ ಪೂಜೆ ಮಾಡಿ ತೆಗಿತಾ ಇದ್ದೀನಿ. ಸೊ ದೀಪ ತಣ್ಣಗಾಗೋವರೆಗೂ ಬಿಟ್ಟು ಅದಾದಮೇಲೆ ಕಲಶನ ತೆಗಿಬೋದು. ನಾನೇನು ಮಾಡಿದ್ದೀನಿ ಅಂತಂದರೆ ಚಿಕ್ಕ ದೀಪನ ಹಚ್ಚಿ ಇಟ್ಟಿದ್ದೀನಿ. ಜಾಸ್ತಿ ದೊಡ್ಡ ದೀಪ ಹಚ್ಚಿ ಇಟ್ಟಿದ್ರೆ ಅದಾದಮೇಲೆ ಅದು ತಣ್ಣಗಾಗೋದಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಸೊ ಹಾಗಾಗಿ ಚಿಕ್ಕ ದೀಪದಲ್ಲಿ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ದೀಪ ಹಚ್ಚಿ ನಾನು ಪೂಜೆ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ನಮ್ಮ ಮನೆಯಲ್ಲಿ ನಾನು ಸ್ವಲ್ಪ ಬೇಗನೆ ಕಲಶನ ತೆಗಿತಾ ಇದ್ದೀನಿ. ಸೊ ನಿಮ್ಮ ಮನೆಯಲ್ಲಿ ನೀವು ಎಷ್ಟು ಗಂಟೆಗೆ ಕಲಶನ ತೆಗೆದ್ರಿ, ಯಾವ ರೀತಿ ನಿಮ್ಮ ಮನೆಯಲ್ಲಿ ಹಬ್ಬನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಮನೆಯಲ್ಲಂತೂ ಹಬ್ಬ ತುಂಬಾ ಚೆನ್ನಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಲಾಸ್ಟ್ ಬ್ಲಾಗ್ನಲ್ಲಿ ನಾನು ನಿಮ್ಮ ಜೊತೆ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿದ್ದೆ. ಸೊ ನಿಮ್ಗೇನು ಅನ್ನಿಸ್ತು ಆ ಒಂದು ಬ್ಲಾಗ್ನ ನೋಡಿದ್ರಾ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆಯೇ ಇವತ್ತಿನ ಈ ಒಂದು ವ್ಲಾಗಲ್ಲಿ ನಾನು ನಮ್ಮ ಹೊಸ ಮನೆಯ Home tour ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನದಿಂದ ತುಂಬ ವ್ಯೂವರ್ಸ್ ಕೇಳ್ತಾ ಇದ್ರು, ನಿಮ್ಮ ಹೊಸ ಮನೆ ಹೋಮ್ ಟೂರ್ನ ಶೇರ್ ಮಾಡ್ಕೊಳ್ಳಿ, ಸೊ that ನಾವು ಕೂಡ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದೀವಿ, ನಮಗೂ ಕೂಡ ಏನಾದರೂ ಹೆಲ್ಪ್ ಆಗುತ್ತೆ ಐಡಿಯಾಸಲ್ಲಿ ಅಂತ. ಸೊ ಹಾಗಾಗಿ ಈ ಒಂದು ವ್ಲಾಗಲ್ಲಿ ನಾನು ನಮ್ಮ ಹೊಸ ಮನೆಯ Home tour ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಆಲ್ ಏನು ಕೆಲಸ ಆಗಿದೆ ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಇವಾಗ ಏನು Home tour ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಲ್ವಾ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ನನ್ನ ಭಾವನೆ. ಸೊ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಕೊಡಿ, ಓಕೆನಾ? ವರಮಹಾಲಕ್ಷ್ಮಿ ಹಬ್ಬದ ದಿನ ಎಷ್ಟು ಸಂಭ್ರಮ ಸಡಗರ ಇರುತ್ತೆ. ಕಲಶ ಕೂರಿಸಿ ಪೂಜೆ ಮಾಡೋದಕ್ಕೆ, ಆ ಒಂದು ಮುದ್ದಾದ ಲಕ್ಷ್ಮಿನ ನೋಡೋದಕ್ಕೇ ಒಂಥರ ಚಂದ ಅಂತ ಅನಿಸುತ್ತೆ. ಬಟ್ ತೆಗಿಯುವಾಗ ಇದೆಯಲ್ಲ ಅದೊಂಥರ ಬೇಜಾರು ಅಂತಲೇ ಹೇಳ್ಬೋದು. ಎಷ್ಟು ಚಂದ ಇದೆ, ಇದನ್ನು ತೆಗಿಬೇಕಲ್ಲ ಅಂತಲೇ ಬೇಜಾರಾಗ್ತಾ ಇರುತ್ತೆ. ಸೊ ನಾನು ಹತ್ತುವರೆ ಮೇಲೆ ರಾಹುಕಾಲ ಮುಗಿಯುತ್ತೆ ಅಲ್ವಾ, ಆಮೇಲೆ ತೆಗಿಯೋಣ ಅಂತ ಅಂದರೆ ನಿಜವಾಗ್ಲೂ ಆಗಲ್ಲ. ಆಮೇಲೆ ಕೆಲಸಗಳು ಕೂಡ ತುಂಬ ಲೇಟಾಗಿ ಹೋಗ್ಬಿಡುತ್ತೆ ಅಂತ ಸ್ವಲ್ಪ ಬೇಗನೆ ಎದ್ದು ಮನೆ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಕೊಂಡು ಪೂಜೆ ಕೂಡ ಮಾಡಿ ದೇವರಿಗೆ ನೈವೇದ್ಯ ಕೂಡ ಮಾಡಿ ದೀಪ ತಣ್ಣಗಾಗೋವರೆಗೂ ಬಿಟ್ಟು ನಾನು ಕಲಶನ ತೆಗಿತಾ ಇದ್ದೀನಿ. ಹಾಗೆಯೇ ಕಲಶ ತೆಗಿವಾಗಂತೂ ಒಂಥರ ಬೇಜಾರು. ಹಾಗೆಯೇ ಈ ಒಂದು ವರ್ಷ ನಾನು ನನ್ನ ಕೈಲಾದಷ್ಟು ನಾನು ಹಬ್ಬನ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದೀನಿ. ಮುಂದಿನ ವರ್ಷ ಇದಕ್ಕಿಂತ ಹೆಚ್ಚಾಗಿ ನಾನು ಚೆನ್ನಾಗಿ ಹಬ್ಬನ ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಂಡು ನಾನು ಕಲಶನ ತೆಗಿತೀನಿ. ಸೊ ಸೊ ನಿನ್ನೆ ನೈಟ್ ಕೂಡ ಯಾಕೋ ಸರಿಯಾಗಿ ನಿದ್ದೆ ಆಗಿಲ್ಲ. ಆಮೇಲೆ ಮಧ್ಯರಾತ್ರಿ ಎದ್ದು ಬಂದು ದೇವರನ್ನ ನೋಡಿಕೊಂಡು ಹಾಗೆ ಕುತ್ಕೊಂಡಿದ್ದೆ. ಏನೋ ಒಂಥರ ನೋಡ್ತಾಯಿದ್ರೆ ನೋಡ್ತಾನೆ ಇರೋಣ ಅಂತ ಅನ್ನಿಸ್ತಾಯಿತ್ತು ಅಂತ ಶೇರ್ ಮಾಡ್ದಲ್ಲ. ಅದು ಏನೋ ಒಂಥರ ಯಾರ ಮನೆಯಲ್ಲಾದರೂ ಲಕ್ಷ್ಮಿ ಕೂರಿಸಿದಾಗ ಅದು ಏನೋ ಒಂಥರ ಚಂದ ಅಂತ ಅನಿಸುತ್ತೆ. ಆ ಮನೆಯಲ್ಲಿ ಏನೋ ಒಂಥರ ಅವತ್ತಿನ ದಿನ ಖುಷಿ ಖುಷಿ ಅನ್ನೋ ಫೀಲ್ ಇರುತ್ತೆ. ಆವತ್ತು ನನಗೂ ಕೂಡ ಹಾಗೆ ಅನ್ನಿಸ್ತು, ಯಾಕೋ ನಿದ್ದೆ ಬರ್ತಾಯಿರ್ಲಿಲ್ವಲ್ಲ ಅಂತ ನಾನು ಕೂಡ ಎದ್ದು ಬಂದು ದೇವ್ರನ್ನ ನೋಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಕುತ್ಕೊಂಡಿದ್ದೆ. ಏನೋ ಏನೋ ನನ್ನ ಮನಸ್ಸಲ್ಲಿ ಏನು ಬೇಜಾರಿರುತ್ತೆ, ಏನಾದರೂ ದುಃಖ ಇರುತ್ತಲ್ಲ, ಅದನ್ನು ನಾನು ಹಾಗೇ ಕುತ್ಕೊಂಡು ಮನಸ್ಸಲ್ಲಿ ಹೇಳ್ಕೊಂಡು ಬೇಜಾರು ಮಾಡ್ಕೊತಾ ಇದ್ದೆ. ಬಟ್ ಈ ವರ್ಷ ಏನಿದೆ ಅದು ನೆಕ್ಸ್ಟ್ ವರ್ಷಕ್ಕೆ ಇರಲ್ಲ ಅಂತ ನನ್ನ ಭಾವನೆ. ಎಲ್ಲ ಚೆನ್ನಾಗಾಗಲಿ, ಎಲ್ಲ ಚೆನ್ನಾಗಿ ನಡೀಲಿ ಅಂತಲೇ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ಳೋದು.
ಪ್ರತಿಯೊಂದು ವರ್ಷವೂ ಕೂಡ ನಾನು ಮುಂಚೆನೇ ಹೇಳ್ದಾಗೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಬಂದಿದ್ದೀವಿ. ಮುಂದೆನೂ ಕೂಡ ಹಾಗೆ ಚೆನ್ನಾಗಿ ನಾವು ಇಂಪ್ರೂವ್ ಆಗಲಿ ಅಂತ ದೇವರಲ್ಲಿ ನಾನು ಕೇಳ್ಕೊಳ್ತೀನಿ. ಪ್ರತಿ ಸಲಿನೂ ಕೂಡ ಯಾರಿಗೂ ಕೂಡ ಏನೂ ಮೋಸ ಮಾಡ್ದಂತೆ ನ್ಯಾಯವಾಗಿ ಜೀವನನ ನಡೆಸಬೇಕು ಅನ್ನೋದು ನನ್ನ ಭಾವನೆ. ಸೊ ನಾನು ಅದೇ ರೀತಿಯಾಗೇ ಬದುಕ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಾನು ಯಾರಿಗೂ ಕೂಡ ಒಂದಿಷ್ಟು ಮೋಸ ಮಾಡಿಲ್ಲ. ಬಟ್ ಬೇರೆಯವ್ರು ನಮಗೆ ಮೋಸ ಮಾಡೋಕ್ಕೆ ಬಂದರೆ ನಾನು ಕೂಡ ಅದನ್ನು ಬಿಡೋದಿಲ್ಲ. ಲೈಫಲ್ಲಿ ಈ ಕ್ಷಣ ಈ ಗಳಿಗೆ ಎಷ್ಟೊಂದು ಓಡ್ತಾಯಿತ್ತು ನನ್ನ ಮನಸ್ಸಲ್ಲಿ. ಬಟ್ ಎಲ್ಲದನ್ನು ಕೂಡ ಶೇರ್ ಮಾಡ್ಕೊಳ್ಬೇಕು ಅಂತ ಇಲ್ಲ ಅಲ್ವಾ. ಯೂಟ್ಯೂಬಲ್ಲಿ ಪ್ರತಿಯೊಂದನ್ನು ಕೂಡ ಶೇರ್ ಮಾಡಿಕೊಂಡ್ರೆ ಅದಕ್ಕೂ ಕೂಡ ಒಂಥರ ನೆಗೆಟಿವಿಟಿ ಅಂತಲೇ ಹೇಳ್ಬೋದು. ಸೊ ನಿಮಗೂ ಕೂಡ ಅದು ಒಂಥರ ಅನಿಸ್ಬೋದು. ಸೊ ಹಾಗಾಗಿ ನಾನು ಏನೂ ಕೂಡ ಶೇರ್ ಮಾಡ್ಕೊಳ್ಳಲ್ಲ. ನಾನು ಜಸ್ಟ್ ನನ್ನ ಬ್ಲಾಗಲ್ಲಿ ಏನು ನಿಮ್ಮ ಜೊತೆ ಅಪ್ಡೇಟ್ ಕೊಡಬೇಕು ಅದನ್ನು ಕೊಡ್ತಾ ಇರ್ತೀನಿ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೀನಿ ಅಷ್ಟೇನೆ. ಹಾಗೆಯೇ ದೇವ್ರ ಪೂಜೆಗೆ ಅಂತ ನಾವು ಏನು ಬಾಳೆಕನ್ನ ಇಟ್ಟಿದ್ವಿ, ಅದು ತುಂಬಾ ಫ್ರೆಶ್ಶಾಗಿ ಇತ್ತು. ನಾನು ಹಾಗಾಗಿ ಅದನ್ನು ಹಾಗೆ ತೆಗೆದು ಬಿಸಾಡೋದು ಬೇಡ ಅಂದರೆ, ಬಿಸಾಡೋದು ಇನ್ the sense ನಾವು ತೆಂಗಿನ ಮರಕ್ಕೆ ಹಾಕ್ತೀವಿ. ಸೊ ಹಾಗಾಗಿ ನಾನು ಅಂದ್ಕೊಂಡೆ ಅದನ್ನು ನಾವು ಊಟ ಮಾಡೋದಕ್ಕೆ ಎಲೆನ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ. ಯಾಕಂದರೆ ತುಂಬ ಫ್ರೆಶ್ಶಾಗಿ ಇತ್ತಲ್ವ, ಸುಮ್ಮನೆ ಯಾಕೆ ಅದನ್ನು ನಾವು ವೇಸ್ಟ್ ಮಾಡಬೇಕು ಅನ್ನೋದಕ್ಕೋಸ್ಕರ ಅಷ್ಟೇನೆ ನಾನು ಅದನ್ನು ಹಾಗೆ ತೆಗೆದಿಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ದೇವ್ರ ಮೇಲೆ ಏನು ನಾವು ಹಾರನ ಹಾಕಿದ್ವಿ ಅದು ತುಂಬಾ ಫ್ರೆಶ್ ಆಗಿತ್ತು. ಹಾಗಾಗಿ ಅದನ್ನು ನಾನು ದೇವ್ರ ಮನೆಗೇ ಹಾಕಿದ್ದೀನಿ. ಒಂದೆರಡು ದಿನ ಇರಲಿ, ಅದಾದಮೇಲೆ ನಾವು ಅದನ್ನು ತೊಗೊಂಡೋಗಿ ತೆಂಗಿನ ಮರಕ್ಕೆ ಹಾಕೋಣ ಅಂತ. ಹಾಗೆಯೇ ಗೆಜ್ಜೆ ವಸ್ತ್ರ ಏನಿತ್ತು ಅದನ್ನು ನಾನು ಲಕ್ಷ್ಮೀ ಫೋಟೋಗೆ ಹಾಕಿದೆ. ಹಾಗೆಯೇ ದೇವ್ರ ಮೇಲೆ ಏನು ಒಡವೆ ಹಾಕಿರ್ತೀವಿ ಅಥವಾ ಸೀರೆ ಏನು ಉಡ್ಸಿರ್ತೀವಿ ಅದನ್ನು ನಾವು ಕೂಡ ಹಾಕ್ಕೊಳ್ಬೇಕು ಸ್ವಲ್ಪ ಹೊತ್ತು ಅಂತ ಹೇಳ್ತಾರೆ. ಸೊ ನಾನು ಕೂಡ ಅದೇ ರೀತಿಯಾಗೇ ಮುಂಚೆಯಿಂದನೂ ಕೂಡ ಫಾಲೋ ಮಾಡಿಕೊಂಡು ಬಂದಿದ್ದೀನಿ. ದೇವ್ರ ಮೇಲೆ ಏನು ಒಡವೆ ಹಾಕಿದ್ದೀನಿ ಅದನ್ನು ನಾನು ಕೂಡ ದೇವರಿಂದ ತೆಗೆದ ತಕ್ಷಣ ನಾನು ಹಾಕ್ಕೊಳ್ತೀನಿ. ಆಮೇಲೆ ಸೀರೆ ಕೂಡ ಅಷ್ಟೇ, ಸುಮ್ಮನೆ ಹಾಗೆ ಈ ಸರಿ ಮೈ ಮೇಲೆ ಹಾಕ್ಕೊಂಡೆ. ಫುಲ್ಲು ಏನು ಉಟ್ಕೊಳ್ಳೋದು ಆ ಥರ ಎಲ್ಲ ಮಾಡೋದಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಸುಮ್ಮನೆ ಮೈ ಮೇಲೆ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ಎತ್ತಿಟ್ಟೆ. ಹಾಗೆಯೇ ದೇವ್ರ ಮುಂದೆ ಏನು ನಾನು ಮಡ್ಲಕ್ಕಿನ ಇಟ್ಟಿದ್ದೆ ಅದನ್ನು ಒಂದು ಕವರಲ್ಲಿ ಹಾಕಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಮನೆ ನಿಯರೇ ದೇವಸ್ಥಾನ ಇದೆಯಲ್ಲ, ಹೆಣ್ದೇವ್ರ ದೇವಸ್ಥಾನ, ಅಲ್ಲೇ ತೊಗೊಂಡು ಹೋಗಿ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋದ ವರ್ಷ ನಾನು ಮತ್ತು ಉಷಾಕ ಅಂದ್ಕೊಂಡಿದ್ವಿ ಗೊರವನಹಳ್ಳಿ ಲಕ್ಷ್ಮಿಗೆ ಹೋಗ್ಬಿಟ್ಟು ಬರೋಣ ಅಂತ, ಬಟ್ ಹೋಗೋದಕ್ಕೆ ಆಗಲಿಲ್ಲ. ಅಟ್ಲೀಸ್ಟ್ ಈ ವರ್ಷನಾದರೂ ಹೋಗೋ ಥರ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳೋಣ ಅಷ್ಟೇನೆ. ಯಾವಾಗಲೂ ಕೂಡ ಅಷ್ಟೇ, ಏನಾದರೂ ಒಂದು ಪ್ಲ್ಯಾನ್ ಮಾಡ್ಕೊಂಡಾಗ ಪಟ್ ಅಂತ ಆಗ್ಬಿಡುತ್ತೆ. ಬಟ್ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗೋದಕ್ಕೆ ಮಾತ್ರ ಯಾಕೋ ಕಾಲನೇ ಕೂಡಿ ಬರ್ತಾಯಿಲ್ಲ. ನಾವು ಕೂಡ ಇಲ್ಲಿ ಕನ್ಸ್ಟ್ರಕ್ಷನಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಸೊ ಅದೊಂದು ಕಾರಣ. ಆಮೇಲೆ ಉಷಾಕ ಕೂಡ ಹೇಳ್ತಾ ಇರ್ತಾರೆ, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗ್ತಿದೆ ಕಣೆ, ಗಾಡಿ ಪ್ರಾಬ್ಲಮ್ಮು, ಸೊ ಹೋಗೋಕ್ಕಾಗ್ತಾಯಿಲ್ಲ, ನೋಡೋಣ ಬಿಡು ನೆಕ್ಸ್ಟ್ ಯಾವಾಗಾದ್ರೂ ಹೋಗೋಣ ಅಂತ ಅವ್ರು ಕೂಡ ಹೇಳ್ತಾ ಇರ್ತಾರೆ. ಅದು ಯಾಕೋ ಗೊತ್ತಿಲ್ಲ, ಕಾಲನೇ ಕೂಡಿ ಬರ್ತಾಯಿಲ್ಲ ಹೋಗೋದಕ್ಕೆ. ಈ ಒಂದು ವರ್ಷ ಅಟ್ ಎನಿ ಕಾಸ್ಟ್ ನಾವು ಗೊರವನಹಳ್ಳಿ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರಲೇಬೇಕು ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಯಾವಾಗ ಹೋಗ್ತೀವಿ ಏನು ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ದೇವ್ರ ಮುಂದೆ ಏನು ತಟ್ಟೆ ಸಾಮಾನೆಲ್ಲ ಜೋಡಿಸಿದ್ದೆ ಅದನ್ನೆಲ್ಲ ತೆಗ್ದಿಟ್ಕೊಂಡೆ. ಹಾಗೆಯೇ ದೇವ್ರ ಮೇಲೆ ಏನು ಹೂವೆಲ್ಲ ಹಾಕಿದ್ದೆ ಅದನ್ನೆಲ್ಲ ನಾನು ಒಂದು ಕವರಲ್ಲಿ ಹಾಕ್ಕೊಂಡು ನಮ್ಮ ಅಪ್ಪನ ಮನೆ ಮುಂದೆ ತೆಂಗಿನ ಮರ ಇದೆಯಲ್ಲ ಅದಕ್ಕೆ ಹಾಕ್ಬಿಡ್ತೀನಿ. ಹಾಗೆಯೇ ಕಳ್ಶದ ನೀರೇನಿದೆ ಅದನ್ನು ಕೂಡ ಅಷ್ಟೇ ನಾನು ನಮ್ಮ ಅಪ್ಪನ ಮನೆಯಲ್ಲಿ ತೆಂಗಿನ ಮರ ಇದೆಯಲ್ಲ ಅಲ್ಲೇ ತೊಗೊಂಡು ಹೋಗಿ ಹಾಕ್ಬಿಡ್ತೀನಿ. ಆಮೇಲೆ ಕಳ್ಶದ ಸಾಮಾನು ಅದರೊಳಗೆಲ್ಲ ಏನು ಹಾಕಿರ್ತೀವಿ, ಏನನ್ನು ನಾವು ತೆಗ್ದಿಟ್ಕೊಳ್ಬೋದು ಅಂಥದ್ದನ್ನು ತೆಗ್ದಿಟ್ಕೊಂಡು ಅಂಬ್ಲದ ಬೀಜ, ಗೋಮಾತಿ ಚಕ್ರ, ಆಮೇಲೆ ಗುಲ್ಗಂಜಿ, ಕವಡೆ ಇಂಥದನ್ನೆಲ್ಲ ನಾನು ತೆಗ್ದಿಟ್ಕೊಳ್ತೀನಿ. ಅದನ್ನು ನಾವು ನಮ್ಮ ಮನೆಯಲ್ಲಿ ನಾವು ದುಡ್ಡು ಎಲ್ಲಿ ಇಡ್ತೀವಿ ಆ ಒಂದು ಲಾಕರಲ್ಲಿ ಇಟ್ಟರೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ಸೊ ಹಾಗಾಗಿ ನಾನು ಪ್ರತಿ ವರ್ಷ ಏನು ಹಬ್ಬ ಮಾಡ್ತೀನಿ ಆವಾಗ ನಾನು ಏನು ಈ ರೀತಿಯಾಗಿ ಕಲಶದ ಸಾಮಾನ ಯೂಸ್ ಮಾಡಿರ್ತೀನಿ ಅಲ್ವಾ, ಅಂದರೆ ಕವಡೆ ಆಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು, ಆಮೇಲೆ ಗುಲ್ಗಂಜಿ ಆಗಿರ್ಬೋದು, ಆಮೇಲೆ ಇನ್ನು ಇನ್ನೇನಂತಾರೆ ಕಂಬಳದ ಬೀಜ. ಸೊ ಇಂಥದ್ದನ್ನೆಲ್ಲ ನಾನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಳ್ತಾ ಬಂದಿದ್ದೀನಿ. ಅದು ಜಾಸ್ತಿ ಆದಷ್ಟು ನಮಗೆ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ಕೂಡ ಪ್ರತಿ ವರ್ಷ ಇದನ್ನು ಕಲೆಕ್ಟ್ ಮಾಡ್ಕೊಳ್ತಾ ಬಂದಾಗ ಅದು ಕೂಡ ನಮಗೆ ಒಂಥರ ಖುಷಿ ಕೊಡುತ್ತೆ ಅಲ್ವಾ. ಸೊ ನನಗಂತೂ ಈ ಥರ ಸೇವ್ ಮಾಡಿ ಇಟ್ಕೊಳ್ಬೇಕು ಅಂತ ಇಷ್ಟ. ಕೆಲವರು ಹೇಳ್ತಾರೆ ನಾವು ಏನು ಯೂಸ್ ಮಾಡಿರ್ತೀವಿ ಅಲ್ವಾ ಒಂದು ವರ್ಷ, ಅದನ್ನೇ ನಾವು ಪ್ರತಿ ವರ್ಷವೂ ಕೂಡ ಯೂಸ್ ಮಾಡ್ಬೋದು ಅಂತ. ನಾನು ಆ ರೀತಿ ಯಾವತ್ತೂ ಮಾಡಿಲ್ಲ. ಸಪ್ರೇಟಾಗಿ ಆ ಒಂದು ವರ್ಷ ಏನು ಬೇಕು ಫ್ರೆಶ್ಶಾಗಿ ಎಲ್ಲ ಐಟಮ್ಸ್ನು ತೊಗೊಂಡು ಬಂದು ನಾನು ಕಲಶದ ಸಾಮಾನ ಕಲಶದೊಳಗೆ ಹಾಕ್ತೀನಿ ಅಂತ ಹೇಳ್ಬೋದು. ಸೊ ಇವಾಗ ಒಡವೆ ಏನು ದೇವ್ರ ಮೇಲೆ ಹಾಕಿದ್ದೆ ಅದನ್ನೆಲ್ಲ ನಾನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸೀರೆ ಏನು ಪಿನ್ ಮಾಡಿದ್ದೆ ಅಲ್ಲ ಅದನ್ನೆಲ್ಲನೂ ಕೂಡ ತೆಗಿತಾ ಇದ್ದೀನಿ. ಸ್ವಲ್ಪ ನಾನು ನ್ಯೂಸ್ ಪೇಪರೆಲ್ಲ ಕೂಡ ಯೂಸ್ ಮಾಡಿದ್ದೆ ದೇವ್ರನ್ನ ಕೂರ್ಸೋದಕ್ಕೆ, ಅಂದರೆ ಲೈಕ್ ಈ ಪದ್ಮಾಸನದಲ್ಲಿ ಕೂರಿಸಿದ್ದೆ ಅಲ್ಲ, ಸೊ ಅಲ್ಲಿಗೆ ಬಂದುಬಿಟ್ಟು ನಾನು ಪೇಪರ್ನ ಕೂಡ ಕೊಟ್ಟಿದ್ದೆ, ಒಂದು ಸ್ವಲ್ಪ ನ್ಯಾಚುರಲ್ ಆಗಿ ಕೂತ್ಕೊಂಡಿದೆ ದೇವರು ಅನ್ನೋ ಥರ ಕಾಣಲಿ ಅಂದ್ಬಿಟ್ಟು. ಸೊ ಅದನ್ನು ಕೂಡ ಎಲ್ಲ ತಕ್ಕೊಳ್ತಾ ಇದ್ದೀನಿ. ನನಗೆ ನಿಜವಾಗ್ಲೂ ಈ ಒಂದು ವರ್ಷ ನಾನು ಏನು ಹಬ್ಬ ಮಾಡಿದೆ, ನನಗೆ ಮನಸ್ಸು ತೃಪ್ತಿಯಾಗಿ ಹಬ್ಬ ಮಾಡಿದೆ ಅಂತಲೇ ಅನ್ನಿಸ್ತು. ಏನೋ ಒಂಥರ ಚಂದ ಅಂತ ಕೂಡ ಅನ್ನಿಸ್ತು. ಮುಂದಿನ ವರ್ಷ ನಾನು ಹೊಸ ಮನೆಯಲ್ಲಿ ತುಂಬ ಚೆನ್ನಾಗಿ ಇನ್ನಷ್ಟು ಚೆನ್ನಾಗಿ ನಾನು ಹಬ್ಬನ ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೀನಿ. ಟೈಮ್ ಬೇರೆ ಏಯ್ಟ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು. ಲೇಬರ್ಸ್ ಕೂಡ ಕಾಲ್ ಮಾಡ್ತಾಯಿದ್ರು. ನನ್ನ ಹತ್ರ ಕೀ ಇದೆ ಅಲ್ವಾ, ಅಂದರೆ ಕೆಳಗಡೆ ಮನೆದು ನಾವೇನು ಮೆಟೀರಿಯಲ್ಸ್ ಎಲ್ಲ ಇಟ್ಟಿರ್ತೀವಿ ಅದು ಕೀ ನನ್ನ ಹತ್ರ ಇರುತ್ತೆ. ಸೊ ಹಾಗಾಗಿ ಅವ್ರು ಕಾಲ್ ಮಾಡ್ತಾನೇ ಇದ್ದರು, ಎಷ್ಟೊತ್ತಾಗುತ್ತೆ ಇನ್ನೂ ಬರೋದು ಅಂತ. ನಾನು ನೈನ್ ಓ ಕ್ಲಾಕ್ ಕರೆಕ್ಟಾಗಿ ಬರ್ತೀನಿ ಅಂತ ಹೇಳಿದ್ದೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ನಾನು ಕೂಡ ಎಲ್ಲನೂ ಕಲಶನ ತೆಗಿತಾ ಇದ್ದೀನಿ. ಸೊ ಈ ಒಂದು ಸೀರೆ ಏನಿದೆ, ನಾನು ಮಾಮೂಲಿ ನಿಮಗೆ ಗೊತ್ತು, ನನ್ನ ರೆಗ್ಯುಲರ್ ವೀವರ್ಸ್ ಆಗಿದ್ದರೆ ನಾವು ಇದನ್ನು ಚಿಕ್ಕಪೇಟೆನಲ್ಲಿ ತೊಗೊಂಡಿದ್ದು. ನಾವು ಫಾರ್ the first time ಈ ಒಂದು ಶಾಪಲ್ಲಿ ಹೋಗಿ ತೊಗೊಂಡಿದ್ದು ಶ್ರೀನಿಧಿ ಸಿಲ್ಕ್ಸಲ್ಲಿ. ನಂಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ನಾನು ಮೈ ಮೇಲೆ ಹಾಕ್ಕೊಂಡೇ ಇರಲಿಲ್ಲ. ಸೊ ಇವಾಗ ನಾನು ಹಾಗೆ ವೇರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಸೀರೆನೂ ಕೂಡ ಅಲ್ವಾ ನನಗೆ. ನಾನು ಹಾಗೂ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕೂಡ ಒಂದು ತೊಗೊಂಡ್ನಲ್ವಾ, ಮತ್ತು ಗೃಹಪ್ರವೇಶಕ್ಕೆ ಕೂಡ ಒಂದು ತೊಗೊಂಡ್ಬಿಡೋಣ ಸೀರೆನ ಅಂತ ಅಂದ್ಕೊಂಡೆ. ಆವಾಗ ಆಫರ್ ಕೂಡ ಇತ್ತು ಅಲ್ವಾ, ಹಾಗಾಗಿ. ಬಟ್ ಆಮೇಲೆ ಅನ್ನಿಸ್ತು ಇನ್ನಷ್ಟು ಒಂದು ಒಳ್ಳೆ ಕಲೆಕ್ಷನ್ಸ್ ಬರ್ಬೋದು ಮುಂದೆ ನೋಡೋಣ, ಸದ್ಯನೇ ಎಲ್ಲ ತೊಗೊಂಡ್ಬಿಟ್ಟು ಆಮೇಲೆ ಇನ್ನಷ್ಟು ನೋಡಬೇಕಾಗಿತ್ತು, ಯಾಕೆ ಈ ಥರ ಮಾಡಿಕೊಂಡೆ ಅನ್ನೋದು ಬೇಡ ಅಂತ ಅಂದ್ಬಿಟ್ಟು ನಾನು ಆವಾಗ ಗೃಹಪ್ರವೇಶಕ್ಕೆ ಇನ್ನೊಂದು ಸೀರೆ ಅಂತ ತೊಗೊಳೋದಕ್ಕೆ ಹೋಗಲಿಲ್ಲ. ನಮ್ಮ ಚಿಕ್ಕಮ್ಮ ಎಲ್ಲ ಬರ್ತಾರೆ ಅಲ್ಲ ಮೈಸೂರಿಂದ, ಸೊ ಆವಾಗ ಹೋಗಿ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ಸದ್ಯ ಇವಾಗ ನಾನು ಗೃಹಪ್ರವೇಶಕ್ಕೆ ಏನು ತೊಗೊಂಡಿದ್ದೀನಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏನು ತೊಗೊಂಡಿದ್ದೀನಿ ಅದನ್ನು ಗೃಹಪ್ರವೇಶದಲ್ಲಿ ಯಾವಾಗಾದರೂ ಒಂದು ಟೈಮಲ್ಲಿ ಹಾಕ್ಕೊಳ್ತೀನಿ.
ಸೊ ರೇಷ್ಮೆ ಸೀರೆ ಎಲ್ಲ ಕಂಪ್ಲೀಟಾಗಿ ಫೋಲ್ಡ್ ಮಾಡಿ ಇಟ್ಟಿದ್ದಾಯಿತು. ಶಾಪ್ ಅವ್ರು ಎಷ್ಟು ನೀಟಾಗಿ ಫೋಲ್ಡ್ ಮಾಡ್ತಾರೆ, ಬಟ್ ನಮ್ಗೆ ಅಷ್ಟು ನೀಟಾಗಿ ಫೋಲ್ಡ್ ಮಾಡೋಕ್ಕೆಲ್ಲ ಬರೋಲ್ಲ. ನಾರ್ಮಲಾಗಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಅದಾದಮೇಲೆ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ. ನೆಕ್ಸ್ಟು ನಾನು ನನ್ನ ತಮ್ಮನಿಗೆ ರಾಖಿ ಹಬ್ಬಕ್ಕೋಸ್ಕರ ರಾಖಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಸೊ ಅಲ್ಲಿ ನಾನು ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ. ಎಷ್ಟು ಕಲೆಕ್ಷನ್ಸ್ ಇತ್ತು ಅಂತ ಅಂದರೆ ರಾಖಿನಲ್ಲಿ ನನಗಂತೂ ಯಾವ್ದು ತೊಗೊಳ್ಳೋದು ಯಾವ್ದು ಬಿಡೋದು ಅನ್ನೋ ಥರನೇ ಅನ್ನಿಸ್ತಾಯಿತ್ತು. ಹಾಗೆಯೇ ನನ್ನ ಮಗನ ಸ್ಕೂಲಲ್ಲಿ ಕೂಡ ಹೇಳಿದರು ಅವನಿಗೆ ರಾಖಿನ ಕೊಟ್ಟು ಕಳಿಸ್ಬೇಕು ಅಂತ. ಹಾಗೆಯೇ ಅವ್ನಿಗೆ ಅವತ್ತು ಕಲರ್ ಡ್ರೆಸ್ ಕೂಡ ಇತ್ತು. ಸೊ ಹಾಗಾಗಿ ಅಪ್ಪುಗೆ ಅಂತ ಒಂದು ರಾಖಿನ ತೊಗೊಂಡೆ. ಹಾಗೆಯೇ ನನ್ನ ತಮ್ಮನಿಗೆ ಕಟ್ಟೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಒಂದು ರಾಖಿನ ತೊಗೊಂಡೆ. ಇನ್ನೂ ಇಬ್ಬರು ತಮ್ಮಂದಿರು ಬಂದುಬಿಟ್ಟು ಅವರು ಮೈಸೂರಲ್ಲಿ ಇದ್ದಾರೆ. ನಾನು ಜಸ್ಟ್ ವಿಶಸ್ನ ಮಾತ್ರನೇ ಕಳ್ಸೋದಕ್ಕಾಗತ್ತೆ. ರಾಖಿ ಯಾವಾಗಲೂ ಒಂದು ಎರಡು ಮೂರು ಸರಿ ಕಟ್ಟಿರಬೇಕು ಅಷ್ಟೇ, ಅದು ಬಿಟ್ಟರೆ ಆಮೇಲೆ ರಾಖಿನೇ ಕಟ್ಟೋದಕ್ಕಾಗಲಿಲ್ಲ. ಸೊ ಈ ರೀತಿಯಾಗಿ ರಾಖಿ ಹಬ್ಬ ನಮ್ಮ ಮನೆಯಲ್ಲಿ ತುಂಬಾ ಸ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆಯೇ ಮಾರನೇ ದಿನ ಬೆಳಗ್ಗೆ ಬಂದುಬಿಟ್ಟು ನಾನು ಮನೆ ಮುಂದೆ ಪಿಕಾಕ್ನ ನೋಡಿದೆ. ಫಾರ್ the first time ನಮ್ಮ ಮನೆ ಹತ್ರ ಪಿಕಾಕ್ ಬಂದಿದ್ದಿದ್ದು. ಅದು ಹೈಟೆನ್ಷನ್ ವೈರ್ ಏನಿದೆ ಅಲ್ಲಿ ಹೋಗಿ ಕುತ್ಕೊಂಡ್ಬಿಟ್ಟಿತ್ತು. ಅದು ಹಾರ್ಕೊಂಡು ಹೋಗ್ತಾನೂ ಇರಲಿಲ್ಲ. ಜೀವನ ಆಫೀಸ್ಗೆ ಹೋಗುವಾಗ ಅವ್ರು ನಮಗೆ ತೋರಿಸಿದ್ರು ನೋಡು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ಅಪ್ಪು ನಿಂತ್ಕೊಂಡು ನೋಡ್ತಾ ಇದ್ದೆ. ಹಾಗೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ನ ಕೂಡ ತೊಗೊಂಡೆ. ಬಿಲ್ಡಿಂಗ್ ಹತ್ರ ಬಂದಾಗ ಅಲ್ಲಿ ಏನು ಕೆಲಸ ನಡೀತಾ ಇದೆ ಅಂತ ಕೂಡ ಒಂದಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ನಮ್ಮದು ಎಲಿವೇಷನ್ ಕೂಡ ಕಂಪ್ಲೀಟ್ ಆಗ್ತಾ ಬಂದಿದೆ. ಅಂದರೆ ನಮ್ಮ ಮೇಸ್ತ್ರಿ ಅವರು ಏನೋ ಬೇರೆ ಬಿಲ್ಡಿಂಗಿಗೆ ಹೋಗ್ಕೊಂಡಿರೋದ್ರಿಂದ ಅವ್ರು ಆ ಕಡೆ ಬೇರೆ ಲೇಬರ್ಸ್ನೆಲ್ಲ ಕರ್ಕೊಂಡು ಹೊರ್ಟೋಗ್ತಾರೆ. ಒಂದು ಇಬ್ಬರು ಮೂರು ಜನನ ಮಾತ್ರ ನಮ್ಮ ಬಿಲ್ಡಿಂಗಲ್ಲಿ ಬಿಡೋದ್ರಿಂದ ಸ್ವಲ್ಪ ಲೇಟಾಗಿ ಕೂಡ ಕೆಲಸ ಹೋಗ್ತಾ ಇರೋದು. ಹಾಗೆಯೇ ಎಲಿವೇಷನ್ ಪಾಡಿಗೆ ಎಲಿವೇಷನ್ ಕಂಪ್ಲೀಟ್ ಆಗಲಿ, ನಾವು ಇನ್ನಷ್ಟು ತಡ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು ಇವಾಗ ವಾಲ್ ಪಟ್ಟಿನ ಮಾಡಿಸ್ತಾ ಇದ್ದೀವಿ. ಸೊ ಫಸ್ಟಿಗೆ ಬಂದುಬಿಟ್ಟು ಇಲ್ಲಿ ಫಸ್ಟ್ ಫ್ಲೋರಲ್ಲಿ ವಾಲ್ ಪಟ್ಟಿನ ಮಾಡ್ಕೊಳ್ತಾ ಇದ್ದಾರೆ. ಸೊ ಫಸ್ಟಿಗೆ ಈ ಒಂದು ಕಂಪ್ಲೀಟ್ ಮನೆ ಮುಗಿಸ್ಕೊಂಡಿದ ನಂತರ ಆಮೇಲೆ ಸೆಕೆಂಡ್ ಫ್ಲೋರ್ಗೆ ಹೋಗಿ ನಮ್ಮ ಮನೆನ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿ ಅಂದರೆ ಕೆಲಸಗಳು ಕೂಡ ಅಷ್ಟೇ ತುಂಬಾ ಬೇಗ ಬೇಗ ಸಾಗ್ತಾ ಇದೆ. ಅಂದರೆ ಜಸ್ಟ್ ಪ್ರೈಮರ್ ಆಗಿರ್ಬೋದು, ಪಟ್ಟಿ ಆಗಿರ್ಬೋದು, ಈ ಎಲ್ಲ ಕೆಲಸಗಳು ಅಂದರೆ ಸ್ವಲ್ಪ ಜಾಸ್ತಿ ಜನನೇ ಲೇಬರ್ಸ್ ಬಂದಿದ್ರು ಅಲ್ವಾ, ಸೊ that ಕೆಲಸಗಳು ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಇಲ್ಲಿ ಏನಂತ ಅಂದರೆ ಒಂದಷ್ಟು ಜನ ಪಟ್ಟಿ ಮಾಡ್ಕೊತಾ ಇದ್ದರೆ, ಒಂದಷ್ಟು ಜನ ಹೊರಗಡೆ ಬಂದು ಪ್ರೈಮರ್ನ ಮಾಡ್ಕೊಳ್ತಾ ಇದ್ರು. ಅದು ಕೂಡ ಅಷ್ಟೇ almost all one side full complete ಆಗಿದೆ. ಇನ್ನೂ ಒಂದು ಸೈಡ್ ಹಾಫ್ ಪ್ರೈಮರ್ನ ಮಾಡ್ಕೊಳ್ತಾಯಿದ್ರು. ಹಾಗೆಯೇ ನಮ್ಮದು ಏನು ಕೆಲಸ ಈಗ ಸದ್ಯಕ್ಕೆ ನಡೀತಾ ಇದೆ ಅನ್ನೋ ಅಪ್ಡೇಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅವತ್ತಿನ ಸಂಜೆನೇ ಕೆಳಗಡೆ ಮನೆಯದು ಕೂಡ ಕಂಪ್ಲೀಟ್ ಆಗೋಯ್ತು. ಫುಲ್ ಪಟ್ಟಿ ಏನಿದೆ ಅದು ಕಂಪ್ಲೀಟ್ ಆಗೋಯ್ತು ಕೆಳಗಡೆ ಮನೆಯದು. ಇವಾಗ ನಮ್ಮ ಸೆಕೆಂಡ್ ಫ್ಲೋರ್ ಮನೆಗೆ ಅಂದರೆ ನಮ್ಮ ಡ್ಯೂಪ್ಲೆಕ್ಸ್ ಮನೆಗೆ ಪಟ್ಟಿನ ಮಾಡ್ಕೊಳ್ತಾ ಇದ್ದಾರೆ. ಒಂದು ಸ್ವಲ್ಪ ಏನೋ ಅವತ್ತು ಮೋಡ ಮೋಡ ಥರ ಇತ್ತು, ಹಾಗಾಗಿ ವಿಡಿಯೋ ಕೂಡ ಅಷ್ಟಾಗಿ ಕ್ಲಿಯರಾಗಿ ಬರ್ತಾ ಇಲ್ಲ. ಮತ್ತು ತುಂಬ ಜನ ಕೇಳ್ತಾ ಇದ್ರಿ ಅಲ್ಲ ನಮ್ಮ ಮನೆ ಹೋಮ್ ಟೂರ್ನ ಶೇರ್ ಮಾಡ್ಕೊಳ್ಳಿ ಅಂತ, ಹೊಸ ಮನೆಯದು. ಸೊ ಹಾಗಾಗಿ ಇವತ್ತಿನ ಈ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ನಮ್ಮ ಹೊಸ ಮನೆ ಹೋಮ್ ಟೂರ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಕೂಡ ಕೆಲವೊಂದಷ್ಟು ಕೆಲಸಗಳೆಲ್ಲ ಬಾಕಿ ಇದೆ. ಅಂದರೆ ಲೈಕ್ ಸ್ಕರ್ಟಿಂಗ್ ಹಾಕಬೇಕು, ಅದಕ್ಕೆಲ್ಲ ಸಿಮೆಂಟ್ನೆಲ್ಲ ಫಿಲ್ ಮಾಡಬೇಕು. ಸೊ ಇನ್ನಷ್ಟು ಕೆಲಸಗಳೆಲ್ಲ ಇದ್ದಾವೆ.
ಬಟ್ ಸದ್ಯ ಇವಾಗ ಸದ್ಯ ಏನು ಕೆಲಸ ಹೋಗ್ತಿದೆ ಅಲ್ಲ, ಅದೆಲ್ಲ ಕಂಪ್ಲೀಟ್ ಆಗಿಬಿಡಲಿ ಅಂತ ಅಷ್ಟೇ. ನಾವಿನ್ನೂ ಇವ್ರ ಕೆಲಸ ಮುಗಿಲಿ, ಅದಾದಮೇಲೆ ಇನ್ನೊಂದು ಕೆಲಸ, ಅವ್ರ ಕೆಲಸ ಮುಗಿಲಿ, ಅದಾದಮೇಲೆ ಇನ್ನೊಂದು ಕೆಲಸ ಅಂತ ಹೋಗೋದಕ್ಕಿಂತ ಅವ್ರವ್ರ ಕೆಲಸ ಏನೇನಿರುತ್ತೆ ಅವ್ರು ಅದನ್ನು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೀವಿ. ಇನ್ನಷ್ಟು ಗ್ರಾನೈಟ್ ಫಿನಿಶಿಂಗ್ ಕೆಲಸಗಳೆಲ್ಲ ಕೂಡ ಇದ್ದಾವೆ. ಸೊ ಅದನ್ನೆಲ್ಲ ಅವರು ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಹೊರಗಡೆ ಬಂದುಬಿಟ್ಟು ಸ್ಟೆಪ್ಸ್ ಎಲ್ಲ ಇವತ್ತು ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ರು. ಸೊ ಈ ರೀತಿಯಾಗಿ ಇತ್ತು. ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದೀನಿ ನಾನು ಬಿಲ್ಡಿಂಗ್ ಹತ್ರ. ಏನಕ್ಕೆ ಅಂತಂದರೆ ನಾನು ಹೋಮ್ ಟೂರ್ ಶೇರ್ ಮಾಡ್ಕೊಳ್ಬೇಕು ಅಂತಲೇ. ಆಮೇಲೆಲ್ಲ ಲೇಬರ್ಸ್ ಬಂದುಬಿಡ್ತಾರೆ, ಆಮೇಲೆ ನಾನು ಏನೂ ಕೂಡ ವಿಡಿಯೋ ಮಾಡ್ಕೊಳ್ಳೋದಕ್ಕೇ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಾನೇ ಬೇಗ ಬಂದರೆ ವಿಡಿಯೋ ಎಲ್ಲ ಮಾಡ್ಕೊಳ್ಬೋದು ಅಂತ ಅಂದ್ಬಿಟ್ಟು ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದೀನಿ ಬಿಲ್ಡಿಂಗ್ ಹತ್ರ. ಹಾಗೆ ಹಾಗೇ ನೀವೀಗ ಏನು ನೋಡಿದ್ರಿ ಅದು ಬಂದುಬಿಟ್ಟು ಸೆಕೆಂಡ್ ಫ್ಲೋರ್. ಇವಾಗ ನಾವು ತರ್ಡ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ. ಸೊ ತರ್ಡ್ ಫ್ಲೋರಲ್ಲಿ ಬಂದುಬಿಟ್ಟು ಎರಡು ರೂಮ್ ಬರುತ್ತೆ ವಿತ್ ಅಟ್ಯಾಚ್ ಬಾತ್ರೂಮ್, ಹಾಗೆಯೇ ಒಂದು ಬಾಲ್ಕನಿ ಕೂಡ ಬರುತ್ತೆ. ಸೊ ನಮ್ಮದು ಬಂದುಬಿಟ್ಟು ಟ್ವೆಂಟಿ ಫಾರ್ಟಿ ಸೈಟ್ ಆಗಿರೋದ್ರಿಂದ ನಮ್ಮದೊಂದು ಸ್ವಲ್ಪ ಚಿಕ್ಕ ಮನೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಡ್ಯೂಪ್ಲೆಕ್ಸ್ನ ಮಾಡ್ಕೊಂಡ್ವಿ ನಮಗೆ ಅಂತ. ಇಲ್ಲ ಅಂತ ಅಂದಿದ್ರೆ ನಾವು ಜಸ್ಟ್ ಒಂದು ಫ್ಲೋರಲ್ಲಿ ನಮಗೆ ಅಂತ ನಾವು ಕಟ್ಕೊಳ್ತಾ ಇದ್ವಿ. ಇವಾಗ ನಾವು ಗ್ರೌಂಡ್ ಫ್ಲೋರಲ್ಲಿ ಒನ್ ಬಿ ಎಚ್ ಕೆ ಮನೆ ಮಾಡಿದ್ದೀವಿ. ಹಾಗೆಯೇ ಫಸ್ಟ್ ಫ್ಲೋರಲ್ಲಿ ಬಂದುಬಿಟ್ಟು ಟೂ ಬಿ ಎಚ್ ಕೆ ಮನೆ ಮಾಡಿದ್ದೀವಿ. ಸೆಕೆಂಡ್ ಫ್ಲೋರಿಂದ ಬಂದು ನಮ್ಮದು ಡ್ಯೂಪ್ಲೆಕ್ಸ್ ಬರುತ್ತೆ. ಹಾಗೆಯೇ ಇವಾಗ ಸೆಕೆಂಡ್ ಫ್ಲೋರಲ್ಲಿ ಸಾರಿ ತರ್ಡ್ ಫ್ಲೋರಲ್ಲಿ ಇವಾಗ ಏನು ನೋಡ್ತಾ ಇದ್ದೀರಾ, ಆಪೋಸಿಟ್ ಆಪೋಸಿಟ್ಗೆ ಎರಡು ರೂಮ್ ಬರುತ್ತೆ. ಒಂದು ಬಂದು ಮಾಸ್ಟರ್ ಬೆಡ್ರೂಮ್, ಇನ್ನೊಂದು ಬಂದುಬಿಟ್ಟು ಕಿಡ್ಸ್ ಬೆಡ್ರೂಮ್. ಸೊ ಇವಾಗ ನಾನು ಫಸ್ಟಿಗೆ ಮಾಸ್ಟರ್ ಬೆಡ್ರೂಮ್ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಬಂದುಬಿಟ್ಟು ತುಂಬಾ ಸ್ಪೇಷಿಯಸ್ ಆಗಿ ಬರುತ್ತೆ ಅಂತ ಹೇಳ್ಬೋದು. ಹಾಗೆಯೇ ಈ ವಿಡಿಯೋನಲ್ಲಿ ಏನು ನೋಡ್ತಾ ಇದ್ದೀರಾ ಅದಕ್ಕಿಂತ ಜಾಸ್ತಿ ದೊಡ್ಡದಾಗೇ ನಮ್ಮ ರೂಮ್ ಬರುತ್ತೆ. ಹಾಗೆಯೇ ಇವಾಗ ಈ ಕಡೆ ಏನು ನೋಡ್ತಾ ಇದ್ದೀರಾ ಇದು ಬಂದುಬಿಟ್ಟು ಕಂಪ್ಲೀಟಾಗಿ ವಾಕ್ ಇನ್ ವಾರ್ಡ್ರೋಬ್ ಐಡಿಯಾದಲ್ಲಿ ಬರುತ್ತೆ. ಬಟ್ ನಮ್ಮ ಇಂಟೀರಿಯರ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಅಂದರೆ, ಇಲ್ಲೇನು ವಾರ್ಡ್ರೋಬ್ಗೆ ಒಂದು ಡೋರ್ ಬರುತ್ತೆ, ಅಂದರೆ ಸ್ಲೈಡಿಂಗ್ ಡೋರ್ ಬರುತ್ತೆ, ಅದು ಬೇಡ, because ಜಾಗನ ತುಂಬ ಕಂಪ್ರೆಸ್ ಮಾಡಿಬಿಡುತ್ತೆ. ಸೊ ಹಾಗಾಗಿ ಅದು ಓಪನ್ನೇ ಇರಲಿ, ಸೊ that ನಿಮಗೂ ಕೂಡ ತುಂಬಾ ಚೆನ್ನಾಗಿ ಸ್ಪೇಷಿಯಸ್ ಆಗಿ ಕಾಣುತ್ತೆ ರೂಮ್ ಅಂತ ಹೇಳ್ತಿದ್ದಾರೆ. ಸೊ ನಮಗೂ ಕೂಡ ಅದೊಂದು ಐಡಿಯಾ ಇಷ್ಟ ಆಯಿತು. ಮುಂಚೆ ಬಂದುಬಿಟ್ಟು ಇಲ್ಲಿ ಕಂಪ್ಲೀಟಾಗಿ ಸ್ಲೈಡಿಂಗ್ ಡೋರ್ ಬರುತ್ತೆ ಅಂತಲೇ ಪ್ಲ್ಯಾನ್ ಇದ್ದಿದ್ದು. ಬಟ್ ಅವರು ಏನು ಐಡಿಯಾ ಶೇರ್ ಮಾಡಿಕೊಂಡ್ರು ಅದು ನಮಗೊಂದು ಸ್ವಲ್ಪ ಇಷ್ಟ ಆಯಿತು. ಸೊ ಹಾಗಾಗಿ ಓಕೆ ಫೈನ್, ಅದೇ ಥರನೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಈ ಕಡೆಯಿಂದ ವಾರ್ಡ್ರೋಬ್ ಏರಿಯಾ ಕಡೆಯಿಂದ ನೋಡಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ ನಮ್ಮ ಮಾಸ್ಟರ್ ಬೆಡ್ರೂಮ್. ಸೊ ನಿಮ್ಗೆ ಏನು ಅನ್ನಿಸ್ತು, ಚೆನ್ನಾಗಿದೆಯಾ ಅಂತ ತಿಳಿಸಿ, ಓಕೆನಾ? ಹಾಗೆಯೇ ಈ ಕಡೆ ಏನು ಬರುತ್ತೆ ಲೆಫ್ಟ್ ಸೈಡಲ್ಲಿ ನಮಗೆ ಒಂದು ಅಟ್ಯಾಚ್ ಬಾತ್ರೂಮ್ ಕೂಡ ಬರುತ್ತೆ. ಸೊ ಅಟ್ಯಾಚ್ ಬಾತ್ರೂಮ್ ಬಂದುಬಿಟ್ಟು ನಾವು ಈ ಕಡೆ ಜಾಸ್ತಿ ದೊಡ್ಡದಾಗಿ ತೊಗೊಂಡಿಲ್ಲ, ಜಸ್ಟ್ ಒಂದು ಮಿ ಮಿನಿಮಲ್ ಆಗಿ ಎಷ್ಟು ಬಾತ್ರೂಮ್ ಬರಬೇಕು ಅದು ಅಷ್ಟೇ ತೊಗೊಂಡಿದ್ದೀವಿ. ತುಂಬ ಜಾಸ್ತಿ ದೊಡ್ಡದಾಗಿ ತೊಗೊಳಕ್ಕೆ ಹೋದರೆ ಕುಬೇರ ಮೂಲ ಕಡೆ ಜಾಸ್ತಿ ಬಾತ್ರೂಮ್ ಏರಿಯಾ ಬಂದಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಾಗೆಯೇ ಇವಾಗ ಇನ್ನೊಂದು ನೆಕ್ಸ್ಟ್ ರೂಮ್ಗೆ ಹೋಗೋಣ. ಸೊ ಈ ಮಧ್ಯದಲ್ಲಿ ಏನು ಏರಿಯಾ ಇದೆ ಇದನ್ನು ನಾವು ಏನಾದರೂ ಒಂದು ಯುನೀಕಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಬಟ್ ನೋಡೋಣ ಹೇಗಾಗುತ್ತೆ, ನಮ್ಮ ಇಂಟೀರಿಯರ್ ಡಿಸೈನರ್ ಅವ್ರು ಹೆಂಗೆ ಪ್ಲ್ಯಾನ್ ಮಾಡಿ ಕೊಡ್ತಾರೆ ಅಂತ. ಹಾಗೆಯೇ ಇವಾಗ ನೀವೇನು ನೋಡ್ತಾ ಇದ್ದೀರಾ ಇದು ಬಂದುಬಿಟ್ಟು ನನ್ನ ಮಗನ ರೂಮು. ಅದಕ್ಕೆ ಅಟ್ಯಾಚ್ ಒಂದು ಬಾಲ್ಕನಿ ಕೂಡ ಬರುತ್ತೆ. ನಾವು ಒಂದೇ ಬಾಲ್ಕನಿನ ಬಿಡಿಸ್ಕೊಂಡಿದ್ದೀವಿ, ಅದನ್ನೇ ನಾವು ದೊಡ್ಡದಾಗಿ ಬಾಲ್ಕನಿನ ತೊಗೊಂಡಿದ್ದೀವಿ ಅಂತ ಹೇಳ್ಬೋದು. ಸೊ ಇದು ಬಂದುಬಿಟ್ಟು ವಾಕಿನ್ ವಾರ್ಡ್ರೋಬ್ ಥರ ಬರುತ್ತೆ. ಹಾಗೆಯೇ ಅದಕ್ಕೆ ಅಟ್ಯಾಚ್ ಒಂದು ರೂಮ್ಗೆ ಬಾತ್ರೂಮ್ ಕೂಡ ಬರುತ್ತೆ. ಸೊ ಈ ರೀತಿಯಾಗಿ ನನ್ನ ಮಗನ ರೂಮ್ ಇದೆ. ಇದು ನಮ್ಮ ರೂಮ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಸ್ಪೇಷಿಯಸ್ ಆಗಿ ಕಾಣಿಸುತ್ತೆ ನೋಡುವಾಗ. ಏನಂದರೆ ಜಾಸ್ತಿ ಬೆಳಕು ಬರೋ ಥರ ಅನಿಸುತ್ತೆ ಅಲ್ವಾ, ಸೊ ಹಾಗಾಗಿ ಇದೊಂದು ಸ್ವಲ್ಪ ಜಾಸ್ತಿ ದೊಡ್ಡದಿದೆ ರೂಮ್ ಅಂತ ಅನಿಸುತ್ತೆ. ಬಟ್ ಮೆಷರ್ಮೆಂಟಲ್ಲಿ ನೋಡಿದ್ರೆ ನಮ್ಮದು ಮಾಸ್ಟರ್ ಬೆಡ್ರೂಮೇ ದೊಡ್ಡದಾಗಿ ಇರೋದು. ಹಾಗೆಯೇ ಅದಕ್ಕೆ ಇವಾಗ ಅಟ್ಯಾಚ್ ಒಂದು ಬಾತ್ರೂಮ್ ಇದೆ. ಸೊ ಅದನ್ನು ಕೂಡ ಅಷ್ಟೇ, ಇನ್ನೊಂದು ಬಾತ್ರೂಮ್ ಏನಿದೆ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದಾಗಿ ನಾವು ಈ ಒಂದು ಬಾತ್ರೂಮ್ನ ತೊಗೊಂಡಿದ್ದೀವಿ.
ಈ ರೀತಿಯಾಗಿ ನಮ್ಮ ಮಗನ ರೂಮ್ ಬರುತ್ತೆ ಅಂತ ಹೇಳ್ಬೋದು. ಸೊ ಇದನ್ನು ಕೂಡ ಅಷ್ಟೇ ನಾನು ಕಂಪ್ಲೀಟಾಗಿ ಇಂಟೀರಿಯರ್ ಡಿಸೈನ್ ಆದಮೇಲೆ ನಾನು ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಹಾಗೆಯೇ ಈಗ ಅದಕ್ಕೆ ಅಟ್ಯಾಚ್ ಆಗಿ ಒಂದು ಬಾಲ್ಕನಿ ಬಂದಿದೆ ಅಂತ ಹೇಳಿದ್ದೆ ಅಲ್ವಾ, ನನ್ನ ಫೇವ್ರೆಟ್ ಪ್ಲೇಸ್ ಅಂತಲೇ ಹೇಳ್ಬೋದು ಬಾಲ್ಕನಿ. ತುಂಬಾ ಚೆನ್ನಾಗಿ ಸ್ಪೇಷಿಯಸ್ ಆಗಿ ಬಂದಿದೆ. ನಾವು ಗಿಡ ಕೂಡ ಇಟ್ಟು ನಮಗೆ ವಾಕ್ ಮಾಡೋದಕ್ಕೆ ಜಾಗ ಕೂಡ ಇರಬೇಕು. ತುಂಬ ಇಕ್ಕಟ್ಟಿಕ್ಕಟ್ಟಾಗಿ ಬಾಲ್ಕನಿ ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ನಾವು ನಾಲ್ಕು ಅಡಿಗೆ ಏನೋ ಬಾಲ್ಕನಿನ ಮಾಡ್ಕೊಂಡಿದ್ದೀವಿ. ತುಂಬಾ ಚೆನ್ನಾಗಿ ದೊಡ್ಡದಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಒಂಥರ ಇಲ್ಲಿ ಕುತ್ಕೊಂಡಾಗ ಮೈಂಡ್ ಪೀಸ್ ಅಂತ ಅನಿಸುತ್ತೆ ನನಗೆ. ಹಾಗೆಯೇ ಚೆನ್ನಾಗಿದೆ ಕೂಡ ನಮ್ಮ ಬಾಲ್ಕನಿ. ಇನ್ನೂ ಕೂಡ ಕೆಲಸಗಳು ನಡೀತಾ ಇರೋದ್ರಿಂದ ಮೆಟೀರಿಯಲ್ಸ್ ಎಲ್ಲ ಸ್ವಲ್ಪ ಇಲ್ಲೇ ಇಟ್ಟಿದ್ದಾರೆ. ಹಾಗೆಯೇ ಇವಾಗ ನೆಕ್ಸ್ಟು ಫ್ಲೋರ್ಗೆ ಹೋಗೋಣ ಬನ್ನಿ. ಇವಾಗ ಮೇಲ್ಗಡೆ ಬಂದುಬಿಟ್ಟು ನಾವು ಒಂದು ರೂಮ್ನ ಕೂಡ ತೊಗೊಂಡಿದ್ವಿ. ರೀಸನ್ ಬಂದುಬಿಟ್ಟು ನಮಗೇನದು ರೂಮ್ ಅವಶ್ಯಕತೆ ಇರಲಿಲ್ಲ, ಬಟ್ ವಾಷಿಂಗ್ ಮಿಷಿನ್ ಎಲ್ಲ ಇಡೋದಕ್ಕೆ ಒಂದು ಪ್ಲೇಸ್ ಬೇಕಾಗಿತ್ತು. ಹಾಗೆಯೇ ನಾವು ಅದನ್ನು ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ನಮ್ಮದು ಮಧ್ಯದಲ್ಲಿ ಏನು ಸ್ಟೆಪ್ಸ್ ಬರುತ್ತೆ ಅಲ್ವಾ, ಆ ಒಂದು ಜಾಗ ಮಾತ್ರನೇ ಹೈಟ್ ಬರುತ್ತೆ. ಆಮೇಲೆ ಕುಬೇರ ಮೂಲ ಕಡೆ ಸ್ವಲ್ಪ ಡೌನ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವೇನು ಯೋಚನೆ ಮಾಡಿದ್ವಿ, ಓಕೆ ಒಂದು ಫ್ಲೋರ್ನ ತೊಗೊಂಡ್ಬಿಡೋಣ, ಪರವಾಗಿಲ್ಲ, ಒಂದು ರೂಮ್ ಇತ್ತು ಅಂತ ಅಂದರೆ ಏನಾದರೂ ಎಕ್ಸ್ಟ್ರಾ ಸಾಮಾನೆಲ್ಲ ಇಡೋದಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಒಂದು ರೂಮ್ನ ಪ್ಲ್ಯಾನ್ ಮಾಡಿದ್ವಿ. ಬಟ್ ಇದನ್ನು ನಾವು ಜಾಸ್ತಿ ಏನೂ ಹೈಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, because ನಮ್ಮದು ಕೆಳಗಡೆ ಒಂದು ಫ್ಲೋರ್ ಬಂದಿರೋದ್ರಿಂದ ಮೇಲ್ಗಡೆ ಒಂದು ರೂಮ್ ಏನು ಬಂದಿದೆ ಅದು ಬಂದುಬಿಟ್ಟು ನಮ್ಮದು ಸ್ವಲ್ಪ ಹೈಟ್ ಡೌನ್ ಇದೆ ಅಂತ ಹೇಳ್ಬೋದು. ಅಂದರೆ ನಲ್ವತ್ತೊಂಬತ್ತುವರೆ ಅಡಿ ಅಷ್ಟೇ ಬಿಲ್ಡಿಂಗ್ ಹೈಟ್ ಹೋಗಬೇಕಾಗಿರೋದು. ಸೊ ಅದೇ ಪ್ರಕಾರದಲ್ಲಿ ನಾವು ನಲ್ವತ್ತೊಂಬತ್ತುವರೆ ಅಡಿಗೆ ನಮ್ಮದು ಬಿಲ್ಡಿಂಗ್ನ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಈ ರೀತಿಯಾಗಿ ನಮ್ಮ ಮನೆ ಬಂದಿದೆ ಅಂತ ಹೇಳ್ಬೋದು. ಹಾಗೆಯೇ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಬಂದುಬಿಟ್ಟು ಬರ್ಗೋಲ ತೊಗೊಂಡಿದ್ದೀವಿ. ಸೊ ಇದರಿಂದ ನಮ್ಮ ಕಂಪ್ಲೀಟ್ ಮನೆಗೆ ಏನಿದೆ ಬೆಳಕು ಬ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಅಂದರೆ ಈ ಸ್ಟೆಪ್ಸ್ ಏರಿಯಾ ಏನಿದೆ, ಆಮೇಲೆ ನಮ್ಮ ರೂಮ್ ಅಕ್ಕಪಕ್ಕ, ಆಮೇಲೆ ಸೆಂಟರ್ ಏನಿದೆ, ಸೊ ಅಲ್ಲಿ ಅಂತೂ ತುಂಬಾ ಚೆನ್ನಾಗಿ ಬೆಳಕು ಬರುತ್ತೆ. ಸೊ ಹಾಗಾಗಿ ನನಗೆ ಈ ಒಂದು ಪ್ಲ್ಯಾನ್ ಕೂಡ ತುಂಬಾ ಇಷ್ಟ ಆಯಿತು. ಹಾಗೆಯೇ ನಮ್ಮ ಮನೆ ಮೇಲ್ಗಡೆಯಿಂದ ವ್ಯೂ ಈ ರೀತಿಯಾಗಿ ಇದೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಅದರಲ್ಲೂ ಕೂಡ ಬೆಳಗ್ಗೆ ನಾವು ನೋಡೋದಕ್ಕಿಂತ ನಮ್ಮ ಟೆರೆಸ್ ಮೇಲಿಂದ ವ್ಯೂನ ಸಂಜೆ ಟೈಮ್ ನೋಡೋದಕ್ಕೆ ತುಂಬ ಚೆಂದ ಅಂತ ಅನಿಸುತ್ತೆ. ಸೊ ನಮ್ಮ ಮನೆ ಈ ರೀತಿಯಾಗಿ ಬಂದಿದೆ. ಸೊ ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಎಸ್ಪೆಷಲಿ ಈ ಒಂದು ಬರ್ಗೋಲ ಮಾತ್ರ ತುಂಬ ತುಂಬಾ ಇಷ್ಟ ಆಗಿದ್ದು ಅಂತ ಅಂದರೆ, ಅದು ಅದನ್ನು ತೊಗೊಂಡಿರಲಿಲ್ಲ ನಾವು ಅಂತ ಅಂದರೆ ನಮ್ಮ ಸೆಂಟರ್ ಏನು ಜಾಗ ಇದೆ ಅಕ್ಕಪಕ್ಕ ರೂಮಲ್ಲಿ ಸೆಂಟರ್ ನಾವು ಏನು ಜಾಗ ಬಿಟ್ಟಿದ್ದೀವಿ ಅದು ಕಂಪ್ಲೀಟಾಗಿ ಕತ್ತಲೆ ಆಗೋಗ್ಬಿಡ್ತಾಯಿತ್ತು. ಸೊ ಅದನ್ನು ತೊಗೊಂಡಿದ್ದು ನಮ್ಗೆ ತುಂಬಾ ಒಳ್ಳೆಯದಾಯಿತು. ಇಲ್ಲ ಅಂತ ಅಂದಿದ್ದರೆ ನಮಗೆ ಈ ಒಂದು ಜಾಗದಲ್ಲಿ ಏನು ಬರುತ್ತೆ ಇಲ್ಲಿ ನಾವು ವಿಂಡೋನ ತೊಗೊಳ್ಬೇಕಾಗಿತ್ತು. ಸೊ ನನಗೆ ಈ ಒಂದು ವಾಲ್ ಏನಿದೆ ಅದು ಖಾಲಿನೇ ಬೇಕಾಗಿತ್ತು ಅನ್ನೋದಕ್ಕೋಸ್ಕರ ನಾವು ಈ ಕಡೆ ವಿಂಡೋ ತೊಗೊಂಡಿಲ್ಲ. ಹಾಗೆಯೇ ಆ ಕಡೆ ವಾಲ್ ಏನಿದೆ ಸ್ಟೆಪ್ಸಿಂದ ಇಳಿದಾಗ ನೋಡ್ತೀವಿ ಅಲ್ವಾ, ಈ ಒಂದು ವಾಲ್ ಕೂಡ ಅಷ್ಟೇ ಏನಾದರೂ ಡೆಕೋರ್ ಮಾಡಿಸೋಣ ಅಂತ ಅಂದ್ಬಿಟ್ಟು ನಾವು ಇದನ್ನು ಕೂಡ ಕಿಟಕಿ ಏನೂ ತೊಗೊಂಡಿಲ್ಲ. ಸೊ ಈ ರೀತಿಯಾಗಿ ಇದೆ ನಮ್ಮ ಮನೆ. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ಜೆನ್ಯೂನ್ ಆಗಿ ಕಮೆಂಟ್ ಮಾಡಿ, ಓಕೆನಾ. ಹಾಗೆಯೇ ನಮ್ಮ ಇಂಟೀರಿಯರ್ ಎಲ್ಲ ಆದಮೇಲೆ ನಾನು ಇನ್ನೊಂದು ವಿಡಿಯೋ ಕೂಡ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸದ್ಯ ನನಗಂತೂ ನಮ್ಮ ಮನೆ ಇವಾಗ ಸದ್ಯ ಏನು ಬಂದಿದೆ ತುಂಬಾ ಚೆನ್ನಾಗಿ ಇಷ್ಟ ಆಗಿದೆ. ಹಾಗೆಯೇ ನಮ್ಮದು ಸ್ಟೆಪ್ಸ್ ಕೂಡ ಅಷ್ಟೇ ಈ ರೀತಿಯಾಗಿ ಮಧ್ಯದಲ್ಲಿ ಸ್ವಲ್ಪ ಸ್ಪೇಸ್ ತೊಗೊಂಡಿರೋದ್ರಿಂದ ನಾವು ಮೇಲ್ಗಡೆ ಏನು ಬರ್ಗೋಲ ಬಿಟ್ಟಿದ್ದೀವಿ ಅಲ್ವಾ, ಅದರಿಂದ ಕೂಡ ನಮಗೆ ಬೆಳಕು ತುಂಬ ಚೆನ್ನಾಗಿ ಹಾಲಕ್ಕೆ ಕೂಡ ಬೀಳುತ್ತೆ. ಸೊ ಈ ಥರ ಒಂದು ಪ್ಲ್ಯಾನ್ ಮಾಡಿರೋದು ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇದೆಲ್ಲ ಕ್ರೆಡಿಟ್ಸ್ ಬಂದುಬಿಟ್ಟು ನಾನು ಯೂಟ್ಯೂಬರ್ ಸೌಂದರ್ಯಂಗೆ ಕೊಡಬೇಕು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನನ್ನ ಐಡಿಯಾ ಬಂದು ಬರ್ಗೋಲ ತೊಗೋಬೇಕು ಅಂತ ಇತ್ತು, ಬಟ್ ಎಷ್ಟಡಿಗೆ ಎಷ್ಟಡಿ ತೊಗೊಳ್ಬೇಕು ಅನ್ನೋದು ಐಡಿಯಾ ಇರಲಿಲ್ಲ. ನನಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಶೇರ್ ಮಾಡ್ಕೊಂಡಿದ್ದು ಬಂದುಬಿಟ್ಟು ಇಷ್ಟಡಿಗೆ ಇಷ್ಟಡಿ ತೊಗೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ದು ಒಂದು ಸೌಂದರ್ಯ. ಸೊ ಸೊ ಅದರಿಂದ ನಮಗೆ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ಬೋದು ಅವ್ರ ಸಜೆಷನ್ ಕೊಟ್ಟಿದ್ದರಿಂದ. ಹಾಗೆ ನಮ್ಮ ಮನೆ ಅಂದನ ಹೆಚ್ಚಿಸೋಕ್ಕೆ ಅವರ ಒಂದು ಪುಟಾಣಿ ಐಡಿಯಾ ನನಗೆ ತುಂಬಾ ಖುಷಿ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ನಮ್ಮ ಮನೆ ಹಾಲ್ ಬಂದು ಈ ರೀತಿಯಾಗಿ ಇದೆ. ಇನ್ನೂ ಕೂಡ ಕೆಲಸಗಳೆಲ್ಲ ಇದೆ ಅಲ್ಲ, ಅದೆಲ್ಲ ಕಂಪ್ಲೀಟ್ ಆದಮೇಲೆ ತುಂಬ ಚ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. <laughs> ಸದ್ಯ ಇವಾಗ ನಾನೇನು ನಿಮ್ಮ ಜೊತೆ Home tour ಮಾಡ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಮಾಡಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ಅಷ್ಟೇನೆ. ಸೊ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ ನಿಮ್ಮನೆ Home tour ಮಾಡಿ ಇವಾಗ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ದು ಅಂತ ಅಂದ್ಬಿಟ್ಟು. ಸೊ ವಿಡಿಯೋ ಮಾಡಿದ್ದೀನಿ ಫೈನಲಿ. ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಬಟ್ ಮಾಡೋಕ್ಕೆ ಆಗ್ತಾನೇ ಇರಲಿಲ್ಲ. ಮತ್ತು ಇನ್ನೊಂದು ಏನಂತಂದರೆ, ಕೆಲಸಕ್ಕೆ ಲೇಬರ್ಸ್ ಎಲ್ಲ ಬರ್ತಾರೆ ಅಲ್ವಾ, ಅದಾದಮೇಲೆ ವಿಡಿಯೋ ಮಾಡ್ಕೊಳ್ಬೇಕು ಅಂತಂದರೆ ಆಗೋದಿಲ್ಲ. Because ಅವರೇ ಕೆಲಸ ಮಾಡ್ತಾಯಿರ್ತಾರೆ, ಮತ್ತು ಅದು ಸಪ್ರೇಟಾಗಿ Home tour ಥರ ಮಾಡಬೇಕು ಅಂತಂದರೆ ಅವ್ರಿಗೂ ಕೂಡ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂತ ಅಷ್ಟೇ. ಅದಕ್ಕಾಗಿ ಇವತ್ತು ಸ್ವಲ್ಪ ಬೇಗನೆ ಬಂದೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇವಾಗ ಇನ್ನೂ ಟೈಮ್ ಏಯ್ಟ್ ಫಾರ್ಟಿ ಫೈವ್, ಇನ್ನೇನು ಒಂದು ಹದಿನೈದು ನಿಮಿಷದಲ್ಲಿ ಲೇಬರ್ಸ್ ಎಲ್ಲ ಬರ್ತಾರೆ. ಸೊ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಹೇಗಿದೆ ನಮ್ಮ ಮನೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಕಂಪ್ಲೀಟಾಗಿ ಫಿನಿಶ್ ಆದಮೇಲೆ ತುಂಬಾ ಚೆನ್ನಾಗಿ ಬರುತ್ತೆ. ಸದ್ಯ ನನಗೆ ನಾನು ಅಂದ್ಕೊಂಡಿರೋ ಥರನೇ ಎಲ್ಲನೂ ಕೂಡ ಬಂದಿದೆ. ಇನ್ನೂ ಕೆಲವೊಂದಷ್ಟು ಕೆಲಸಗಳೆಲ್ಲ ಬಾಕಿ ಇದೆ. ಈ ಸೈಡ್ ಪ್ಲಾಸ್ಟ್ರಿಂಗ್ ಮಾಡಬೇಕು ಸ್ಟೆಪ್ಸ್ದು, ಅದಾದಮೇಲೆ ಅಲ್ಲಿ ಸ್ಟೆಪ್ಸಿಗೆಲ್ಲ ಸ್ಕರ್ಟಿಂಗ್ ಹಾಕಬೇಕು. ಅದಾದಮೇಲೆ ಇಲ್ಲಿ ಕೆಳಗಡೆ ಏನಿದೆ ಇದೊಂದು ಗ್ರಾನೈಟ್ ಹಾಕಬೇಕಾಗಿತ್ತು, ಸ್ವಲ್ಪ ಶಾರ್ಟೇಜ್ ಇತ್ತು ಅಂತ ಅಂದ್ಬಿಟ್ಟು ಅದನ್ನು ಹಾಗೆ ಪೆಂಡಿಂಗ್ ಉಳಿಸ್ಕೊಂಡಿದ್ರು. ಮತ್ತು ಮೇಲ್ಗಡೆ ಕೂಡ ಅಷ್ಟೇ, ಅಲ್ಲಿ ಒಂದು ಗ್ರಾನೈಟ್ ಹಾಕಬೇಕಾಗಿದೆ, ಅಂದರೆ ಒಂದು ಪೀಸ್ ಮಾತ್ರನೇ. ಸೊ ಅದೆಲ್ಲ ನಾವು ಶಾರ್ಟೇಜ್ ಇತ್ತು ಅಂತ ಅಂದ್ಬಿಟ್ಟು ತರಿಸಿದ್ವಿ. ಅದೆಲ್ಲ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಶ ಅಂದರೆ ಲೇಟಾಗಿ ಹೋಗ್ತಾ ಇತ್ತು, ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಈಗ ಆಲ್ಮೋಸ್ಟ್ ಆಲ್ ಎಲ್ಲ ಕೆಲಸಗಳು ಕೂಡ ಕಂಪ್ಲೀಟ್ ಆಗಿದೆ ಅಲ್ವಾ, ಸರಿ ಇವಾಗ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡಿಕೊಂಡೆ. ಇಂಟೀರಿಯರ್ ಎಲ್ಲ ಆದಮೇಲೆ ಒಂದ್ಸಲ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹೇಗಿದೆ ನಮ್ಮ ಮನೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಓಕೆನಾ? ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.